ಮಗಳು ಎಷ್ಟು ಚಂದ ಆಗ್ಯಾಳ ಅಂತ ಹೇಳಿ ಮಗಳನ್ನ ಆ ರೀತಿ ಅವಳು ಹೊಗಳ್ತಾಳೆ. ಇನ್ನು ಸೋಬಾನ ಪದಕ್ಕೆ ಬಂದ್ರಂತೂ ಅದನ್ನ ಕೇಳಕ್ಕೆ ಎರಡು ಕಿವಿಗಳು ಸಾಲಂಗಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಹಿರಿಕರು ಜಾನಪದದೊಳಗೆ ಸೋಬಾನ ಪದಗಳನ್ನ ಹೇಳ್ತಾರೆ. ಈ ಮದ್ವೆ ಸಂದರ್ಭದೊಳಗೆ ಬೀಗರು ಬೀಗರು ಕೂಡ್ತಿರ್ತಾರ. ಅವಾಗ ನೋಡ್ರಿ, ಬೀಗರ ಬರ್ತಾರಂತ ಎಂಟ ಬಣವಿ ಕೊಂಡೆ, ಬೀಗರ ಬರ್ತಾರಂತ ಎಂಟ ಬಣವಿ ಕೊಂಡೆ, ಕುಂಟೆತ್ತಿನ ಮ್ಯಾಲ ಬರತಾರ ಸೋ ಅಂತ ಹೇಳ್ತಾರ ನೋಡ್ರಿ. ಅವರು ಅವಾಗೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಮದ್ವಿಗೆ ಬರ್ತಿದ್ರು. ಹಿಂದಿನ ಮಂದಿ ಎಲ್ಲ ಮದ್ವಿಗೆ ಬರ್ಬೇಕಂದ್ರ ಊರಾನೆಲ್ಲ ಎತ್ತು ಚಕಡಿನ ಜಾಯಿನ್ ಮಾಡ್ಕೊಂಡು ಅವನ್ನೆಲ್ಲ ಶೃಂಗಾರ ಮಾಡ್ಕೊಂಡು ಸಾಲಾಗಿ ಚಕಡಿ ಕಟ್ಕೊಂಡು ಮದ್ವಿಗೆ ಬರ್ತಿದ್ರು. ಅವರು ಮದ್ವಿ ಮುಗಿಸ್ ಹೋಗೋವರೆಗೂ 8 ದಿನ ಹೊತ್ತು ಬೀಳ್ತಿತ್ತು. ಆ ಎಲ್ಲ ಎತ್ತುಗಳಿಗೆ ಮೇವು ಬೇಕಲ್ಲ, ಅದಕ್ಕೆ ಮದ್ವಿ ಮಾಡ್ಲಿಕ್ಕೆ ಒಪ್ಕೊಂಡಂತಹ ಬೀಗ ಆ ಬಣವಿಗಳನ್ನು ತಯಾರು ಮಾಡಿ ಇಟ್ಕೋಬೇಕಾಗಿತ್ತು, ಹೊಟ್ಟು ಮೇವು ತಯಾರು ಮಾಡಿ ಇಟ್ಕೋಬೇಕಾಗಿತ್ತು. ಅದಕ್ಕೆ ಅವಾಗಿನ ಹಿರಿಯರು ಹೇಳ್ತಾರೆ, ಬೀಗರು ಬರ್ತಾರಂತ ಹೇಳಿ 8 ಬಣವಿ ಕೊಂಡೆ, ಆ ಬೀಗರು ನೋಡಿದ್ರೆ ಕುಂಟೆ ಎತ್ತಿನ ಮೇಲೆ ಬಂದಾರ ಅಂತ ಹೇಳಿ ಅವ್ರಿಗೆ ಅದೊಂಥರ ಏನು ಮನರಂಜನೆಯನ್ನು ಕೊಡೋದಕ್ಕೋಸ್ಕರ ಆ ರೀತಿ ತಮ್ಮ ತ್ರಿಪದಿ ಒಳಗ ಹೇಳ್ಕೊತಾರ. ಮತ್ತೆ ಹೆಣ್ಮಕ್ಳಿಗೆ ಹೇಳ್ತಾರ, ಗಂಡ್ಮಕ್ಳಿಗೆ ಹಂಗೆ ಹೇಳ್ತಾರ, ಹೆಣ್ಮಕ್ಳಿಗೆ ಏನ್ ಹೇಳ್ತಾರ, ಅತ್ತೆಯರು ಬೀಗರು ಇರ್ತಾರಲ್ಲ ಅವ್ರಿಗೆ, ಬೀಗತಿ ಒಳ್ಳ್ಯಾಕಂತ ದೇವರ ಮನೆಯ ಕೊಟ್ಟೆ, ಬೀಗುತಿ ಒಳ್ಳ್ಯಾಕಂತ ಅಡಗಿಯ ಮನಿ ಕೊಟ್ಟೆ, ಕಡಬಿನ ಬುಟ್ಟಿ ಬಗಲಾಗ ಸೋ ಅಂತ. ಅಂದ್ರ ನೀನು ಬೀಗ್ ತೊಳ್ಯಾಕಂತೇಳಿ ಅಡ್ಗಿ ಮನಿ ಕೊಟ್ರ ಕಡಬಿನ ಬುಟ್ಟಿನ ಹೊತ್ಕೊಂಡು ಹೊಂಟಿಯಲ್ಲ ಅಂತ ಹೇಳಿ ಅವರು ಆ ರೀತಿ ಹಾಡಿನ ಮೂಲಕನ ಒಬ್ರಿಗೊಬ್ರು ಮನರಂಜನೆಯನ್ನ ಕೊಡ್ತಿದ್ರು. ಆ ರೀತಿ ಮನರಂಜನೆಯನ್ನ ಕೇಳಕ್ಕೆ ಖುಷಿ ಆಗುತ್ತೆ. ಅದು ಈಗಿನ ಜಾನಪದ ತ್ರಿಪದಿ ಒಳಗಾಗಲಿ, ಜಾನಪದ ಹಾಡಿನೊಳಗೆ ಈಗಿನ ಇದ್ರೊಳಗೆ ನಮ್ಗೆ ಆ ಮನರಂಜನೆ ಸಿಗುದಿಲ್ಲ. ಕೇಳಕ್ಕೇನೆ ಆ ಹಿಂಸೆ ಅನಿಸ್ತದೆ ಈಗಿನ ಜಾನಪದ ಗೀತೆಗಳು. ಆ ಜಾನಪದ ಹೌದು ಅಂತಾನೆ ನಾನು ಒಪ್ಕೊಳ್ಳಲ್ಲ ಅವನು. ಇನ್ನು ಮುಂದೆ ಏನು ಹೇಳ್ಬೇಕಂತಂದ್ರೆ, ಇನ್ನೂ ನಾವು ಆ ಹಾಡು ಹೇಳ್ತೀವಿ ಜಾನಪದದ ಬಗ್ಗೆ ಇನ್ನೂ ಒಂದು ಶೈಲಿ ಹೇಳ್ಬೇಕಂದ್ರೆ ಗುಳ್ಳವನ ಹಾಡು. ಯಾರ ಗುಳ್ಳವನ ಇಟ್ಟಿರಪ್ಪ ನೀವು ಯಾರ ಇಲ್ಲಿ? ಇಲ್ಲ. ಗುಳ್ಳವನ ಹಬ್ಬ ಅಂದ್ರೆ ಏನು ಗೊತ್ತೇ ಇಲ್ಲ. ಗುಳ್ಳವನ ಹಬ್ಬ ಅಂದ್ರೇನೆ ಗೊತ್ತಿಲ್ಲ ಈಗಿನ ಕಾಲದಲ್ಲಿ. ಅವಾಗ ಏನಿತ್ತಂದ್ರೆ ಮಳೆರಾಯನ ಸಲುವಾಗಿ ಗುಳ್ಳವನ ಹಬ್ಬ ಮಾಡ್ತಿದ್ರು. ಯಾವ್ದಕ್ ಮಾಡ್ತಿದ್ರು? ಏನನ್ನ ಬರಮಾಡಿಕೊಳ್ಳೋದಕ್ಕೋಸ್ಕರ ಆ ಮಳೆರಾಯ ಹಿಂಗಾರಿಗೂ ನಮಗ್ ಬರ್ಲಿ ಅನ್ನೋ ಕಾರಣಕ್ಕೆ ಗುಳಕವನ್ನ ಪೂಜೆ ಮಾಡಿ ನಿನ್ ಹೆಂಡತಿಗೆ ಪೂಜೆ ಮಾಡ್ತೀವಿ, ನಿನ್ ಹೆಂಡತಿಗೆಲ್ಲಾನು ಅಡಿಗೆ ಮಾಡಿ ಎಡಿ ಹಿಡಿತೀವಿ ಅಂತ ಹೇಳಿ. ಗುಳಕವ್ವ ಅಂದ್ರೆ ಯಾರು? ಮಣ್ಣಿನಿಂದನ ತಯಾರು ಮಾಡಿರ್ತಾರ ಅಕ್ಕಿನೂ ತೀತಾ ಮಣ್ಣಿನಿಂದನ ತಯಾರು ಮಾಡ್ತಾರೆ. ಅದನ್ನ ತಗೊಂಬರ್ಬೇಕಾದ್ರೂ ಕೆಲವೊಂದು ಜಾನಪದ ಗೀತೆಗಳನ್ನ ಹೇಳ್ತಾರೆ. ಏನಂತಂದ್ರೆ, ಬಸವಕ್ಕ ಬಸವನ್ನೀರೇ, ಬಸವಣ್ಣನ ಪಾದಕ ಶರಣೆ ನೀರೇ, ಬಸವಕ್ಕ ಬಸವೆನ್ನೀರೇ, ಬಸವಣ್ಣನ ಪಾದಕ ಶರಣೆ ನೀರೇ ಅಂತ ಹೇಳ್ತಾರೆ. ಅಂದ್ರ ಯಾರೋ ಇನ್ನೂ ಮುಂದುವರ್ಸಾಕತ್ತಿದ್ರು, ಹೇಳ್ರಪ್ಪ, ಯಾರೋ ಗೊತ್ತೈತ? ಹೇಳು.
ಹಾಂ, ಇರಲಿ.
ಇರ್ಲಿ, ಗೊತ್ತಿದ್ರೆ ಇನ್ನೂ ಚಲೋ, ಅದು ಒಳ್ಳೆ. ನೋಡ್ರಿ, ಬಸವಕ ಬಸವನ್ನೀರೇ, ಬಸವಣ್ಣನ ಪಾದಕ ಶರಣೆನ್ನೀರೇ, ಜಂಗ್ ನೋಡ ಜಂಗಿನ ಗರಿಗಳ, ಅಳ್ಳಳ್ಳ ಹೂವ ನೋಡ ಕೆಂಪದ ಸಾಳ. ಹೀಗೆ ಇನ್ನೂ ಮುಂದುವರಿಯುತ್ತೆ ಬೇಕಾದಷ್ಟು. ಅವನ್ನೆಲ್ಲ ಹೇಳ್ಕೊಂಡು ಹೋದ್ರೆ, ಎಲ್ಲ ಹಾಡುಗಳನ್ನು ನಾವು ಹೇಳ್ಕೊಂಡು ಹೋದ್ರೆ ನಿಮಗೆ ಒಂದು ವಾರ ಆದ್ರೂ ಸಾಲಂಗಿಲ್ಲ. ಅಷ್ಟಕ್ಕೊಂದು ಸಾಹಿತ್ಯ ಇನ್ನು ವರನೂ ಅಲ್ಲ, ಅದಕ್ಕೆ ಲಿಮಿಟೇಷನ್ ಇಲ್ಲ ನಮ್ಮ ಜಾನಪದ ಸಾಹಿತ್ಯಕ್ಕೆ. ಅಷ್ಟೊಂದು ಜಾನಪದ ಸಾಹಿತ್ಯ ಇದೆ ನಮಗೆ. ಅದು ಎಲ್ಲರಿಗೂ ಲಭ್ಯ ಆಗೋದಿಲ್ಲ ಅಷ್ಟೇ. ಬಹಳಷ್ಟು ನಮ್ಮ ಹಿರಿಯರ ಜೊತೆಗೆ ನಾವು ಮಾತನಾಡೋದು, ಅವ್ರ ಜೊತೆಗೆ ನಾವು ಅದನ್ನ ಕೇಳ್ತಾ ತಿಳ್ಕೊಳ್ತಾ ಇದ್ರೆ ಮಾತ್ರ ನಮ್ಗದು ಲಭ್ಯವಾಗುತ್ತೆ. ಅದು ಇನ್ನೂ ಹೊರತರುವ ಪ್ರಯತ್ನ ಇನ್ನೂ ಮಾಡಬೇಕು ಅಂತ ಹೇಳಿ ಈ ಒಂದು ಟೈಮಲ್ಲಿ ನಾನು ಹೇಳ್ತೀನಿ. ಇನ್ನು ಗೀಗಿ ಪದ ಅಂತೂ ಹೇಳ್ತೀನಿ. ಏನು ಗೀಗಿ ಪದ? ಗೀಗಿ ಪದದೊಳಗೆ ಹೇಳ್ಬೇಕಂದ್ರೆ ಗೀಯ ಗಾ.